ಎಂದು ಗಲ್ಲಿಗೇರಿದ ಗಂಡುಗಲಿ ಸಂಗೊಳ್ಳಿಯ ಹುಲಿ ವೀರ ರಾಯಣ್ಣ, ನೀವು ಸುರಿಸಿದ ಲಾಠಿ ಏಟಿಗೆ ಬಗ್ಗದೆ ಕೆಚ್ಚು ಕರೆದು ನಿಂತು ಮುರಿದು ಬಿದ್ದ ಪಂಜಾಬಿನ ಸಿಂಹ ಲಾಲಾ ಲಜಪತರಾಯ. ತನ್ನ ತಾಯಿಗಾಗಿ ತನ್ನ ತಲೆಯನ್ನೇ ಬಲೆ ಕೊಟ್ಟ ತಾಯಿ ಭಾರತ ಮಾತೆಯ ಬಂಟ ಮಗ ವೀರ ಭಗತ್ ಸಿಂಗ್ ಅವರಂತೆ ಇಂದು ನಾನಾದರೂ ನೀನ್ ತೋರಿಸುವ ಈ ಸಾವಿನ ಅಂಜಿಕಿನ ನಾನು ಧೋತೂರ್ ಚುಂಗಿನ್ಯಾಗ ಕಟ್ಕೊಂಡು ಬಂದಲ್ಲೇ ಕಟ್ಗ, ಪ್ರಾಣದ ಭಯ ಬಿಟ್ಟ ನಿರ್ಭಯನೂ ಈ ಬ್ಯಾಡ. ವಿಲಿಯಂ ಶೇಕ್ಸ್ಪಿಯರ್ ಅಂತಕ್ಕಂಥ ಒಬ್ಬ ಆಂಗ್ಲ ನಾಟಕಕಾರ
ಹ್ಮ್
ಒಂದು ಮಾತು ಹೇಳ್ತಾನೆ sir, audience is the fool, artist is the brilliant, because single artist has control the one four members as is one act fully ಅಂತೇಳಿ.
hmm ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಮತ್ತೆ ಎಲ್ಲಿ ಚೈನ್ ಕಟ್ ಆಯ್ತದೆ? ಯಾಕೆ ಕಳ್ಕೊಂಡ್ವಿ ನಾವೆಲ್ಲ? ಯಾಕೆ ದೂರ ಆಗ್ತಿದೀವಿ? ಸಿಟಿ ಅಂತ ಹೋಗ್ತೀವಿ, ತಂದೆ ತಾಯಿ ಒಂದ್ ಕಡೆ.
ಇಲ್ಲ ಸರ್, ಇದು ಆಧುನಿಕತೆ ಆಧುನಿಕತೆ ಅಂತ ಅಂತ ಅನ್ನಕತ್ತಾರಲ್ಲ, ಎಲ್ಲ ಸುಳ್ಳೈತೆ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬರ ಮನ್ಯಾಗೂ ನಮ್ಮದ ಅಂತ ಒಂದು ಸಂಸ್ಕಾರದಿಂದ ಬಂದವ್ರೆ. ನೀವು ನಿಮ್ಮ ತಂದೆ ತಾಯಿ ನಿಮ್ಮ ಜೊತೆಗಿದ್ದಂಥವ್ರ, ನಿಮ್ಮನ್ನು ಅವರು ನಮಗೆ ನಮ್ಮ ತಂದೆ ತಾಯಿ ಹೆಂಗೆ ಆರೈಕೆ ಮಾಡ್ರ ಹಂಗೆ ಮಾಡ್ಯಾರ, ನಾಲ್ಕು ಅಕ್ಷರ ಕಲಿಸಿದಾರೆ, ಬದುಕು ಹಿಂಗೆ ಮಾಡ್ಕೊಂಡು ಹೋಗಪ್ಪ ಅಂತ ಅನ್ನೋದು ಅಷ್ಟೇ ಹೇಳುದಿಲ್ಲ ಅವ್ರು.
ಹ್ಮ್ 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 ಹ್ಮ್
ಅಷ್ಟು ಮಾಡಿ ಅವ್ರ ಕೆಲಸ ಮುಗಿಸಿದ್ರು ಅವರು. ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಬುದ್ಧಿಮಟ್ಟ ನಮಗೆ ಬೇಕಲ್ಲ.
ಹ್ಮ್
ಏನಾಗ್ಬಿಟ್ಟವ ಅಂದ್ರೆ ಎಲ್ಲ ಕೊಡ್ತಕ್ಕ ಪಡ್ತಕ್ಕ ಬಿದ್ದು ಶಾರೀರಿಕವಾಗಿ ನಿಶಕ್ತರಾಗಿ ಮನುಷ್ಯ ನೋಡ್ರಿ, ಆರೋಗ್ಯವಂತವಾಗಿರ್ತಕ್ಕಂಥ ವ್ಯಕ್ತಿಯ ಚಿಂತನ ಮಂಥನಗಳು ವಿಚಾರಧಾರೆಗಳು ಆರೋಗ್ಯಕರವಾಗಿರ್ತಾವ. ಅವನಿಂದ ಆರೋಗ್ಯಕರ ಸಮಾಜ ಕಟ್ಟಕ್ಕೆ ಸಾಧ್ಯ ಆಗತ್ತೆ. ಯಾರು ಅಶಕ್ತರಾಗಿರ್ತಾರ ಅವರು ಅಷ್ಟು ಕಷ್ಟ ಚಿಂತನೆ ಮಾಡ್ತಕ್ಕಂಥವ್ರು ಇರ್ತಾರ, ತಮ್ಮ ತಮ್ಮ ಸ್ವಾರ್ಥಿಗಳಿರ್ತಾರ, ಅವರಿಂದ ಏನು ಸಾಧನೆ ಮಾಡಕ್ ಆಗಂಗಿಲ್ಲ ಅವ್ರನ್ನ.
ಹ್ಮ್ ಹ್ಮ್
ಮತ್ತು ಅವನ ಕೌಂಟ್ನ ನಾವು ತಗೊಂಡ್ರೆ ನಾವು ಮುಂದೆ ಹೋಗೋದಾಗೋದಿಲ್ಲ.
ಹ್ಮ್
ಇದು ಹಿಂಗೈತಿ ಜಗತ್ತು, ಹುಟ್ಟಿದಾಗಿಂದ ಹಿಂಗೈತಿದು. ಈಗ ಹಂಗತಿ ಈಗ ಭಾಳ ಕಂಡಾಗತ್ತೆ ಅಂದ್ಕೂಡಲೇ ನಮ್ಮ ಕಣ್ಣು ಬರೀ ಅವನ್ನ ಹುಡುಕ್ತಾವಲ್ಲ.
ಹಾ
ಈಗ ಕಮತ್ತಾಗ ಕಮತ್ ಹಾಳಾಗೈತೆ ನಮ್ಮದು ಈ ವರ್ಷ, ಮಳೆಗಾಲ ಪೀಕ್ ಏನು ಬಂದಿಲ್ಲ.
ಹಾ
ಈಗ ಇದು ಬಂತಲ್ಲ, ಇದನ್ನ ನೋಡಿ ಸಂತೋಷ ಪಡೋಲ್ಲ, ಅದನ್ನ ಯಾಕೆ ವಿಚಾರ ಮಾಡಕ್ ಹೋಗಿ ಸಾಯಕ ಅದು ಹೋಗ್ಬಿಟ್ಟೈತಿ.
ಹ್ಮ್
ಈಗ ಗತಕಾಲದ ಇತಿಹಾಸ ಮೆಲಕ್ ಹಾಕೋಕ್ಕಿಂತನು ಈಗ ಬಂತಿಲ್ಲ, ಕೊಟ್ಲಿಲ್ಲ ಕೆವ್ವ, ಹಾ ಇದನ್ನ ಮಾಡ್ಕೋ ದಾ ವರ್ಷಕ್ಕಿಂತ ಚಲೋ ಕೊಟ್ಟಿದ್ದಲ್ಲ, ಇದನ್ನ ಮಾಡ್ಕೋ, ಇದೇ ಎದ್ರಾಗ ಯಾಕಲ್ಲಿ ಬದುಕಾಕ ಕಚ್ಚ.
ನಿಜ.
ಇಂಥ ಒಂದು ಒಳ್ಳೆ ನಮ್ ನೋಡ್ರಿ, ಒಳ್ಳೆ ವಿಚಾರಗಳನ್ನ ಒಳ್ಳೆ ಗುರಿ ಇಟ್ಕೊಂಡು ಹೋಗ್ಬಿಟ್ರೆ ಪ್ರತಿಯೊಂದು ಕ್ಷೇತ್ರದಾಗೂ ಮನುಷ್ಯ ಬದುಕಾಕ ನೆಮ್ಮದಿಯಿಂದ ಬದುಕಕ್ಕೈತಿ. ಆದ್ರೆ ಮೊದಲು ನಮ್ಮಲ್ಲಿ ಏನಿರ್ತೈತೆ ಅಂದ್ರೆ ಮಾನಸಿಕ ತುಮುಲಿರ್ಬೇಕು ನಮ್ಗೆ, ಅದು ತುಡಿತಿರ್ಬೇಕು, ಹಿಂಗ ಬದುಕ್ಬೇಕು ನಾವು ಅನ್ನೋದು.
ಹ್ಮ್ ಹಾ.
ಎಷ್ಟು ಕೊಟ್ಟರು ಭಗವಂತ ಕಡಿಮೆ ಇದ್ರಾಗ. ನಾ ಸೈಕಲ್ ಮೋಟ್ರ್ ಮ್ಯಾಗ ಬಂದಲ್ಲ, ಈಗ ನಿಮ್ಮಷ್ಟೇ ವೇಗದಿಂದ ಬಂದಿಲ್ಲ.
ಏಯ್ ಅದ್ಭುತ.
ಮತ್ತು ನೀ ಅಲ್ಲ, ಅದನ್ನ ಬಿಟ್ಟು ನಿಮ್ಮ ಸುಜುಕಿ ಗಾಡಿ ಕಾರ ಬೇಕಾಗಿತ್ತು ನನಗಂತ ಕುಂತ್ಕೊಂಡು ನಾ ಯಾವ ಬರ್ತೀನಿ ಕೆಳಗಟ್ಟಿಂದ ಇಲ್ಲಿ.
ಅಯ್ಯೋ, ನಾ ನಿಮ್ಮನ್ನ ಹಿಡಿಯೋಕೆ ಆಗ್ಲಿಲ್ಲ ನಮ್ಗೆ.
ಬ್ಯಾಡಪ್ಪ, ನಿಮ್ಮದು ಕಲರ್ ರೆಡ್ ಐತಿ, ನಂದು ಕಲರ್ ರೆಡ್ ಐತಿ, ತಿಳ್ಕೊಬೇಕು. ಬಾ ಗಂಡಸಾಗಿ ನಾನು ಹೋಗ್ಕೊಂಡು ಮುಂದೆ ಮುಂದೆ ಬಾರಪ್ಪ ನೋಡಿ ನೀ ಕಾರ್ ಅನ್ಬೇಕು. ಈ ಚಾಲೆಂಜ್ ಇರ್ಬೇಕು.
ಕರೆ ಹೋದ್ರೆ ಚಾಲೆಂಜ್ ಮೇಲೆ ಬಂದಿರಿ ನೀವು.
ಇಲ್ಲ ಇಲ್ಲ ಸರ್, ನಾನು ಬೈಕ್ ಓಡಿಸೋದು ಹಂಗ.
ನಾವು ಹೌದು.
ಹ್ಞೂ ಹ್ಞೂ
ಹಾ, ಶಿವನೇ, ಕಾರ್ ಆಗಿದ್ದು ಹಿಡಿದೀವಿ ನಿಮ್ಮನ್ನ, ಇಲ್ಲಾಂದ್ರೆ ಯಾರು ಹಿಡಿಯಕ್ಕಾಗಲ್ಲ ನಿಮ್ಮನ್ನ.
ಇಲ್ಲ ಇಲ್ಲ ಇಲ್ಲ, ನಾ ಇಲ್ಲಿ ಬೆಳಿಗ್ಗೆ 6:15ಕ್ಕೆ ಜಾಗ ಬಿಟ್ಟನೆ ಅಂದ್ರೆ ಮಧ್ಯಾಹ್ನ 2 ಗಂಟೆ ಕುಳ್ಳು ಸಂಗಮ ಇರ್ತೇನೆ ನಾ ತುಳಸಿಗೇರಿ ಹನುಮಪ್ಪ ಹೋಗಿ.
ಹಾ ಹಾ. ಎಷ್ಟು ಕಿಲೋಮೀಟರ್ ಇಲ್ಲಿಂದ?
ಸಾಧಾರಣ 200-250 ಕಿಲೋಮೀಟರ್ ಸರ್.
250 ಕಿಲೋಮೀಟರ್.
ಹ್ಞೂ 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 ನಮಗೇನು ಬ್ಯಾಕ್ ಪೇನ್ ಪಾಕ್ ಪೇನ್ ಇಲ್ಲ. ನಾ ಪ್ರತಿ ವರ್ಷ ಹೋಗ್ತೀನಿ.
ಹಾ
ಕಾರ್ತಿಕ್ ಶನಿವಾರಕ್ಕೆ ತುಳಸಿಗಿರಿ ಹನುಮಪ್ಪ ಹೋಗಿ ದೀಪ ಹಚ್ಚಿ ಬರ್ತೀನಿ. ಸಿಂಧೂರ ಲಕ್ಷ್ಮಣ ನಾಟಕ ಆಡಕ್ಕೆ ಹಚ್ಚಿದಲ್ಲ 1984ರಿಂದ.
ಹಾ. ಹ್ಮ್
ಅವ ತುಳಸಿಗಿರಿ ಹನುಮಪ್ಪನ ವರಪ್ರಸಾದಿಂದ ಹುಟ್ಟಿದವ.
ಹ್ಮ್ ಹ್ಮ್
ಯಾರ ಸಿಂಧೂರ ಲಕ್ಷ್ಮಣ ಅಂತ ಐತೆ ಅದ್ರಾಗ.
ಹ್ಮ್.
ಅಲ್ಲಿಂದ ನಾವು ತುಳಸಿಗಿರಿ ಅಪ್ಪ ನಡ್ಕೊ ಹೋಗ್ತಿದ್ವಿ.
ನೆನಪಾತ ಇದು ಲಕ್ಷ್ಮಣಂದು ಏನಾದ್ರ ಡೈಲಾಗ್?
ಏನು ಹೇಳ್ತಾರೆ ಡೈಲಾಗ ಅದಾವ್ರಿ.
ಹಾ ಹಾ ಹಾ.
ಹ್ಞೂ
ಒಂದು ಹಾಕಿರಿ.
ಯಾವುದನ್ನು ಹೇಳಿ ಹೇಳ್ರಿ.
ಸಿಂಧೂರ್ ಲಕ್ಷ್ಮಣ.
ಲೇ ಕಟಗ, ಈ ನಿಮ್ಮ ಕಟಕತನದ ಬಲ ಎಷ್ಟೈತೆ ಅನ್ನೋದು ನಾನು ಒಮ್ಮೆ ನೋಡೇ ಬಿಡ್ತೇನೆ ಎಂದು ಗಲ್ಲಿಗೇರಿದ ಗಂಡುಗಲಿ ಸಂಗೊಳ್ಳಿಯ ಹುಲಿ ವೀರ ರಾಯಣ್ಣ, ನೀವು ಸುರಿಸಿದ ಲಾಠಿ ಏಟಿಗೆ ಬಗ್ಗದೆ ಕೆಚ್ಚು ಕರೆದು ನಿಂತು ಮುರಿದು ಬಿದ್ದ ಪಂಜಾಬಿನ ಸಿಂಹ ಲಾಲಾ ಲಜಪತರಾಯ, ತನ್ನ ತಾಯಿಗಾಗಿ ತನ್ನ ತಲೆಯನ್ನೇ ಬಲೆ ಕೊಟ್ಟ ತಾಯಿ ಭಾರತ ಮಾತೆಯ ಬಂಟ ಮಗ ವೀರ ಭಗತ್ ಸಿಂಗ್ ಅವರಂತೆ ಇಂದು ನಾನಾದರೂ ನೀನ್ ತೋರಿಸುವ ಈ ಸಾವಿನ ಅಂಜಿಕಿನ ನಾನು ಧೋತೂರ್ ಚುಂಗಿನ್ಯಾಗ ಕಟ್ಕೊಂಡು ಬಂದಲ್ಲೇ ಕಟ್ಗ, ಪ್ರಾಣದ ಭಯ ಬಿಟ್ಟ ನಿರ್ಭಯನೂ ಈ ಬ್ಯಾಡ.
ಏನ್ರಿ ಕತೆ? ಇನ್ನ ಹೆಂಗ್ ನಡಗಿಸಿರೋ ಈ ಮೈಕು ಗೀಕು, ಆ ಸ್ಟೇಜು, ಆ ಸೌಂಡು, ಆ ಇದನ್ನ.
ಆ ದಿಮ್ಮಕ ಬೇರೆ ಸರ್.
ಹಾ.
ಹ್ಮ್
ಏ ಯಾ ಯಾ. ಹಾ. ರಂಗಗೀತೆ ಯಾವಾರ ನೆನಪು?
ನನಗೆ ಹಾಡಕ್ ಬರ್ತದೆ ಸರ್.
ಹಾಡಕ್ಕೆ? ಹಾ.
ನನಗೆ ಸಂಗೀತ ಶೂನ್ಯನ, ಬರೇ ಡೈಲಾಗ್.
ಹೌದು. ಹಾ.
ಹ್ಮ್
ಜನ ಕಿಕ್ಕಿರ್ ಸೇರೋದು.
ಹಾ ಅಂತ 8-10 ಸಾವಿರ ಜನ, 8-10 ಸಾವಿರ ಜನ.
ಹಾ.
ಸ್ಟಿಲ್ ಟುಡೇ ನಾ ಬಣ್ಣ ಹಚ್ಚಿದ್ರೆ ಒಂದು 5-6 ಸಾವಿರ ಜನ ಕೂಡೇ ಬಿಡ್ತಾರೆ ನಾನು ನಾಟಕ ಐತಂದ್ರೆ.
ಅಬ್ಬಾ, ಪುಣ್ಯದ ನೆಲ ಇದು, ಪುಣ್ಯದ ನೆಲ.
ಹ್ಮ್ ಹ್ಮ್
ಅದ್ಭುತ. ಹಾ ಕೆ ಹಾ.
ಏನು ಬೋರ್ ಹಾಕಿರನ ಇದಕ್ಕೆ?
ಯಾರು ಸರ್?
2 ಬೋರ್ ಅದಾವ. ಎಷ್ಟು ನೀರು ಬರ್ತರಿ?
ಅವು ಒಂದು 3.5 ಇಂಚ್ ಬೀಳುತ್ತೆ ಸರ್, ಒಂದು 4 ಇಂಚ್ ಬೀಳುತ್ತೆ.
ಒಂದು 3.5 ಇಂಚು, ಒಂದು 4 ಇಂಚು. ಹಾಂ, ಎಲ್ಲ ನೀರು ಎಲ್ಲದಕ್ಕೂ ನೀರು ಆಗುತ್ತಾ?
ಹಾಕತ್ತೆ ಸರ್.
ಆಕತಿ. ಹಾಂ ಹಾಂ ಹಾಂ.
ಈಗ ಇನ್ನು ಈಗ ಜನವರಿ ಎಂಡ್ ಆಗೋದ್ರೊಳಗೆ ನಾವು ಕ್ರಾಪ್ ತಕ್ಕೋಬೇಕು.
ಹೌದಾ?
ಅತ್ತೆಯಿಂದ ಕಡಿಮೆ ಆಕ್ಕವು ನೀರು.
ಹಾಂ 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 ಹಾಂ.
ಹ್ಞೂ ಹ್ಞೂ.
ಓಕೆ. ಎಲ್ಲಿ ಹೋಗೋಣ? ಅಲ್ಲಿವರೆಗೆ ಹೋಗೋಣ?
ಅದು ದೂರಕ್ಕೆ ಸರ್ ಅದು.
ಹೌದಾ? ಹಾಂ, ಹೌದಾ?
ಇದು ಅಚ್ಚುಕಡೆ ಐತ್ರಿ. ಹ್ಞೂ, ಇಲ್ಲೇ ಬರ್ರಿ ಸರ್, ಮನೆಗೆ ಹೋಗೋಣ.
ಮತ್ತೆ ಇನ್ನು ಇಲ್ಲಿ? ಓಕೆ. ಹಾಂ. ಹ್ಞೂ.
ಇನ್ನೊಂದು ಪ್ರಚಂಡ ರಾವಣ ಅಂತ ಐತಿ ಸರ್.
ಪ್ರಚಂಡ ರಾವಣ.
ಹ್ಞೂ.
ಹಾಂ, ಓಕೆ. ಹಾಂ
ಆಂತರ್ಯದ ಅಂತರಾಳದಲ್ಲಿ ಅದೇನೋ ಅತೃಪ್ತಿ,
ಹಾಂ.
ಅದೇ ತರದೋ ಅಶಾಂತಿ, ಅದೇ ತಕೋ ಅನಪೇಕ್ಷಿತ ಧೈರ್ಯ. ಈ ಎಂಟೆದೆಯ ದಶಕಂಠ ರಾವಣನನ್ನ ಇರುವ ಅದೃಶ್ಯ ಶಕ್ತಿ ಯಾವುದು? ಅದೇನು ವಿವಿಧ ಲಲಾಟ ಲಿಖಿತವಾದ ವಿಧಾತನೇ? ಪಾಪ, ಆ ವಿಧಾತನು ತನ್ನ ಪಟ್ಟವನ್ನೆಲ್ಲವನ್ನು ಗಂಟು ಕಟ್ಟಿ ನನ್ನ ಪಾದದಡಿಯಲ್ಲಿಟ್ಟು ನನ್ನ ಅರಮನೆಯಲ್ಲಿ ಪಂಚಾಂಗವನ್ನೋದುವ ಪುರೋಹಿತನಾಗಿದ್ದಾನೆ ಆ ಬ್ರಹ್ಮ. ಹಾಗಾದರೆ ನಿಮಿಷ ನಿಮಿಷಕ್ಕೂ ನನ್ನನ್ನು ನಿಶ್ಶಕ್ತನನ್ನಾಗಿ ಮಾಡುತ್ತಿರುವ ಕಾಣದ ಕೈ ಯಾವುದು? ಅದೇನು ಈ ಪ್ರಪಂಚದಲ್ಲಿ ನನಗಿಂತಲೂ ಪರಾಕ್ರಮೆಯೇ, ಪ್ರಬುದ್ಧವೇ, ಪ್ರಚಂಡವೇ? ನಾನು ಚತುರ್ದಶ ಭುವನ ಭಯಂಕರ ಲಂಕಾಧೀಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಬ್ರಹ್ಮಾಂಡದ ಎಲ್ಲ ತಂಡೋಪತಂಡಗಳನ್ನು ಚೆಂಡಾಡಬಲ್ಲ ದಂಡು ದಾಳಿಗಳ ಮಂಡಲ ನಾಯಕರ ಗಂಡದಿಯ ಗಂಡರ ಗಂಡ ಪ್ರಚಂಡ ರಾವಣ.
ಅದ್ಭುತ ಸ್ವಾಮಿ. ಶಿವ ಶಿವ. ಇನ್ನು ಆ ಸ್ಟೇಜ್ ಹೆಂಗ್ ನಡಗಿತ್ತು ಅಂತ ಆ ದಿವಸ ನೆನ್ಸ್ಕೊಂತ ಇದೀನಿ ನಾನು.
ಬ್ಯಾಟಂಗೆ ಸರ್, ಅದ್ಭುತ ಸರ್.
ಹಾ, ಅಬ್ಬಬ್ಬಬ್ಬಬ್ಬಬ್ಬ.
ಜನ
ಹಾ ಹಾ
ಕಿರಿದು ಕೂಡಿಬಿಡ್ತಿದ್ರು
ಹಾ. ನಾಟಕ ಮುಗಿದ ಮೇಲೆ ಹೆಂಗಿರೋದು ಆ ವಯಸ್ಸಿನಾಗ?
ಸರ.
ಹ್ಮ್.
ನಾಟಕ ಮುಗಿಯಿಂದ ಅಭಿಮಾನ ತುಂಬಿಕೊಂಡಿರ್ತಕ್ಕಂಥ ಪ್ರೇಕ್ಷಕ ವರ್ಗ ಬಂದು ನಮ್ಗೆ ಆ ಪೂಜೆ ಕೊಡೋದು, ಶಾಬಾಷ್ಗಿರಿ ಆಡೋದು, ಸೀಟಿ ಚಪ್ಪಾಳೆ ಹಾಕೋದು ನೋಡ್ಬಿಟ್ರೆ ಸ್ವರ್ಗದಾಗ ಇದ್ಬಿಡ್ತಿದ್ವಿ ನಾವು.
ಹಾ ಹಾ ಹಾ.
ಎಲ್ಲಿ ಬದುಕು ಬಾಳೆವು.
ಹಾ, ಏ ಅದ್ಭುತ.
ಅದ್ಭುತ ಸರ್.
ಅದು ಒಂದು ಕಲೆಗೆ ಮಾತ್ರ ಇರೋದು ನೋಡ್ರಿ ಅದು.
ಅಲ್ಲ ಸರ, ಅದ್ರೊಳಗೆ ನಾವು ಏನು ಮಾಡಿದ್ವಿ ಅಂದ್ರೆ ಈ ರಂಗಕಲೆ ಆಯ್ಕೆ ಮಾಡ್ಕೊಂಡಿದ್ದು, ಇದರಿಂದ ನಾವು ಏನು ಲಾಭ ಆತು ಅಂದ್ರೆ
ಹಾ ಹಾ ಹಾ
ದೈಹಿಕವಾಗಿ ಬೌದ್ಧಿಕವಾಗಿ ಪ್ರವರ್ಧಮಾನಕ್ಕೆ ಬಂದ್ವಿ ನಾವು.
ಹಾ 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 ಹ್ಮ್
ಶಾರೀರಿಕವಾಗಿ ಸದೃಢತೆ ಹೋಯ್ತು, ಭೌತಿಕವಾಗಿ ಚಿಂತನೆಗಳು ಸಿಕ್ಕು, ನಮ್ಗೆ ಅನೇಕ ವಿಚಾರಧಾರೆಗಳು ಸಿಕ್ಕು ನಮ್ಗೆ.
ಹ್ಮ್ ಹ್ಮ್
ಇವೆಲ್ಲ ಸಾಹಿತ್ಯ. MA PhD ಆದವ್ರಿಗೂ ಆ ಶಬ್ದಗಳನ್ನ ನುಡ್ಸಕ್ಕೆ ಬರ್ತದೆ.
ಹೌದು, ಭಾಷಾ ಶುದ್ಧತೆ ಎಷ್ಟಿದೆ ನೋಡ್ರಿ ನಿಮ್ದು.
ಹಾಂ,
ಹ್ಮ್
ಆ ಥರ ಕ್ಷಣವರಲ್ಲಿ ಕ್ಷಣದಲ್ಲಿ ಬಾಡುವ ಕುಸುಮಕ್ಕಿಂತ ಶಾಶ್ವತಾತ್ಮ ಕುಸುಮವೆನ್ನ ಮನವನೆಂದೋ ತೃಪ್ತಿಗೊಳಿಸಿ ಮಹಾನಂದದಲ್ಲಿ ಲೀನವಾಗಿರಿಸಿರುವುದು. ಬುಧರೇ ಬಾ, ಬೇಗ ಬಾ. ಕುಸುಮ ಶರಣ ಶರಾಘಾತಕ್ಕೆ ಹೃದಯ ಬಿರಿವಂತೆ ಕಂಪಿಸುತ್ತಿದೆ. ಇನ್ನೊಂದು ರಕ್ಷಣ ಇದ್ದರೆ ಎನ್ನ ಮೋಹನಾಸ್ತ್ರಗಳು ನಿನ್ನ ಜಲನೆಯನ್ನು ಸ್ತಂಭಿಸಿ ಸನ್ಮೋಹನಗೊಳಿಸುವವು. ಅನಿತರಲ್ಲಿ ಮದನ ವೈರಿಯ ಮರೆ ಹೋಗು. ಆಹಾ, ಏನು ರೂಪರಾಶಿ ಇದು! ಬೆಡಗು ಬಿನ್ನಾಣದ ರಮಣಿಯಲ್ಲಿ ಶೃಂಗಾರದೇಕಾಂತದಲ್ಲಿ ಬ್ರಹ್ಮ ಸರಸ ಕೇಳಿಯೋಳಿರಲು ಹಿಮಾಂಶಲಿ ಇಣುಕಿ ಆವನಂ ಪಿಡಿದು ಷೋಡಶ ಕಲಾ ರಸವನ್ನಾಸ್ವಾದಿಸಿ ಸರಸದಿಂ ರೂಪುಗೊಳಿಸಿ ಬ್ರಹ್ಮ ನಿನ್ನ ನಿರ್ಮಿಸಿದರೆ ಇಲ್ಲವೇ ಮಾಯಿ ಅಣುಂ ಬಿಡದೆ ತನ್ನ ಉದರ ಪಿಂಡದಲ್ಲಿ ಧರಸಿ ಗರ್ಭವೆತ್ತು ಭಾರತಿ ನಿನ್ನ ಹೆತ್ತಳೆ. ಆವ ವರಕವಿ ನಿನ್ನ ಬಡ್ಡಿಪ್ಪ, ಆವ ಸುರಶಿಲ್ಪಿ ನಿನ್ನ ನಿರ್ಮಿಸಬಲ್ಲ. ಬಾ ನಲ್ಲಿ ಇವು ಸಾಹಿತ್ಯ.
ಏ ಅದ್ಭುತ, ಏ ಅದ್ಭುತ ರೀ. ಹಾ, ನಾವೆಲ್ಲ ಪುಣ್ಯವಂತರು.
ಇಲ್ಲ ಸರ್,
ನಾನ್ ನಿಮ್ಮನ್ನ ಭೇಟಿ ಆಗ್ಬಿಟ್ನಲ್ಲ, ನಾನಂತೂ ಪುಣ್ಯವಂತ. ಯಾಕೆ ಗೊತ್ತಾ, ಹೆಂಗ್ ದೇವ್ರು ಕೂಡಿಸ್ಕೊಟ್ಬಿಟ್ ನಾನು.
ಬರ್ರಿ ಸರ್. ಏ ಟಿಫನ್ ಮಾಡೋಣ, ಕಟ್ಟಿ ಹಾಂ ಸರ್.
ಹ್ಮ್ ಹ್ಮ್
ಬರ್ರಿ ಸರ್, ಇಂದರ್ಶಕ್ ಇದು ಮಾಡೋಂತ್ರಿ.
ಹ್ಮ್ ಹ್ಮ್ ಇದು ಎಷ್ಟು ವರ್ಷ ಆತ್ರಿ ಮನಿ ಕಟ್ಟಿ?
ಇದು ಏ ಚಾಪಿ ತುಂಬ ಇಲ್ಲಿ ತಡಿ ತಡಿ ತಡಿ.
ಹಾ, ಇರ್ಲಿ ಇರ್ಲಿ ಇರ್ಲಿ. ನಮ್ದು ಅದು ನಿಮ್ದ?
ಹಾಂ ಹಾಂ ಹೌದು ಸರ್, ನಂದು ಇದೇ ನೋಡ್ರಿ ಅಶ್ವತ್ಥಮ್ಮನ ಪಾತ್ರ.
ಹಾ, ಅಬ್ಬಾ.
ಹತ್ತಿರ ಸರ್ ಮ್ಯಾಕ್.
ಹಾ, ಏನ್ರಿ ಇದೊಂದು ಸ್ಟಿಲ್ ಸಾಕ್ರಲ್ಲಪ್ಪ.
ಏನ್ರಿ
ಇದು ನೆನಪಾಯ್ತಾನೆ ಯಾವಾಗ ತೆಗ್ಸಿದ್ ಫೋಟೋ ಅಂತ ಹೇಳಿ?
ಇದು ಸುಮಾರು 2012ರಾಗ ಇರ್ಬೇಕು ಸರ್ ಅದು.
ಹೌದಾ?
ಹ್ಞೂ ಪ್ರಸಾದ್ ಪೂಜಿಲ್ಲ
ಪ್ರಶಸ್ತಿಗಳ ಸರಮಾಲೆಗಳಿದೆ ಇಲ್ಲಿ. ಹಾ, ಅದ್ಭುತ. ಹಾ
ಸರಿ, ಶಬಾಷ್. ಲೈಟ್ ಹಾಕುವ.
ಹಾ.
ಇದು ಅವು ಇರೋ ಮುಂದೆ ಕಟ್ಟಿದ್ದು ಮನೆ.
ನಮ್ಮ ತಾಯಿ ಇವ್ರಿ, ನಮ್ಮ ತಂದೆ.
ಹಾ, ಶ್ರೀಮತಿ ಲಕ್ಷ್ಮವ್ವ
ಕೋಂ ಭರ್ಮಪ್ಪ
ಕೋಂ ಭರಮಪ್ಪ ಅದರಗುಂಚಿ ಬಿಡ. ಹಾ ಹಾ ಹಾ
ಅವ್ನು ಶತಾಯುಷಿ ನಮ್ಮ ತಂದೆಯವರು.
ಹೌದಾ?
101 ವರ್ಷ ಬದುಕಿದ್ರು.
ಓಕೆ. ಅವ್ರದ್ದು ಹೇಗಿತ್ತು ನಾನು ಕೇಳಿಲ್ಲ.
ನಮ್ಮ ಅಪ್ಪರೇ ಒಳ್ಳೆ ಹೆಸರು, ಸೊತ್ತು ಹತ್ತಳಿ ಹೆಸರಾದ ಕೃಷಿಕರಿ ನಮ್ಮ ಅಪ್ಪರ.
ಹೌದಾ?
ಬಹಳ ಕರ್ಮಯೋಗಿಗಳು, ಕೆಟ್ಟ ದುಡಿಯಾರ, ಒಳ್ಳೆ ಒಳ್ಳೆ ಘನತೆ ಗೌರವ ಇಟ್ಕೊಂಡ್ಬಂದಿದ್ದಾರೆ ಅವರು ಸಮಾಜದಾಗ.
ಹಾ ಹಾ ಹಾ. ನಿಮ್ ಪ್ರಶಸ್ತಿ ಬಂದಾಗ ಅದೆಲ್ಲ ಅವರು ಇರ್ಲಿಲ್ಲ.
ಇಲ್ಲ ಅವ್ರು.
ಓಕೆ. ಹಾ ಹಾ ಹಾ
2001 ತಿಳ್ಕೊಂಡ್ರು ನಮ್ಮ ಅಪ್ಪರೇ.
ಹಾ
2013 ಸಿಕ್ಕೈತೆ ನನಗೆ.
ಇನ್ನೆರಡು ವರ್ಷ ಮೊದಲೇ ಸಿಕ್ಕಿದ್ರು.
ಹಾ, 11 ವರ್ಷ ಅವ್ರು ತೀರ್ಕೊಂಡು 11 ವರ್ಷ.
ಹೌದಾ?
ಇದು ನಮ್ಮ ಮಿಸ್ಸಸ್.
ಹ್ಮ್ ಹ್ಮ್
ನಾಗತ್ ಸರ್.
ಈರಮ್ಮರು.
ಆಕ್ಚುಲಿ ನಮ್ಮ ಅಕ್ಕ, ನಮ್ಮ ಅಕ್ಕನ ಗಂಡ, ನಮ್ಮ ಮಾವಾರಿ ಅವರು.
ಹೌದ್ರಿ?
ಹ್ಮ್. ಬಾಯ್ ಸರ್. ಇದೊಂದು ಅಡಿಗೆ ಮನೆ, ಇದೊಂದು ರೂಮ್ ಮಾಡ್ಕೊಂಡಿವಿ ಸರ್. ಬರ್ರಿ. ಅಚ್ಚ.
ಹ್ಮ್ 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 ಹಿತ್ಲ.
ಇದು ಬಾತ್ರೂಮ್.
ಹಾ ಹಾ, ದಂಡಕ್ಕಿ.
ಹ್ಞೂ. ಏ ತಮ್ಮ ಸಹಿತಿಗೆ ಬರೋದನ್ನ.
ಎಷ್ಟದವ್ರಿ?
ಇದು ಜವಾರಿ ಆಕಳು ಸರ.
ಜವಾರಿ ಆಕಳ.
ಹ್ಞೂ.
ಹಾ
ಕಾಯಿ ಮಿರೋದು ಸಮಿತಿಗೆ ಅದ.
ಹಾ
ಬರ್ರಿ ಸರ್.
ಹ್ಮ್ ಹ್ಮ್ ಎತ್ತದವನ್ರಿ?
ಅದಾವ್ರಿ.
ಹಾ
ಇದು ಎಮ್ಮೆ ಇವತ್ತು ನಾಳೆ ಇಲ್ಲಿ ಆಗೈತಿ.
ಹಾ ಹಾ
ಇದು ಇನ್ನೊಂದು 8-10 ದಿನ ಹೋಗ್ತದೆ ಸರ್.
ಹೌದಾ?
ಹ್ಞೂ.
ಹಾ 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 ಹಂಗಾರ ಹೈನಕ್ಕೇನು ಕೊರತಿಲ್ಲ?
ಎಂದೂ ಇಲ್ಲ ರೀ.
ಎಂದೂ ಇಲ್ಲ.
ನಾವು ಹುಟ್ಟಿದಾಗಿಂದ ಇಲ್ಲ.
ಹಾ
ಬರ್ರಿ.
ಓಕೆ.
ಬರ್ರಿ.
ಹ್ಮ್.
ಹಿಂಗೆ ಬರ್ರಿ ಸರ್.
ಮೊಮ್ಮಗನ?
ಹ್ಞೂ, ಮೊಮ್ಮಕ್ಕಳು ನೀವು ಹಳ್ಯಾರಿ.
ಹ್ಮ್. ಅಳಿಯಾರ.
ಹ್ಞೂ.
ಹ್ಮ್ ಹ್ಮ್
ಬರ್ರಿ ಸರ್.
ಹ್ಮ್ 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 ಹ್ಮ್
ಇದು ಎಮ್ಮಿ ಕರ, ಇವೆರಡು ಆಕಳ ಕರುಗಳು, ಇವೆರಡು ಹೋರಿಗಳು.
ಹ್ಮ್ ಹ್ಮ್.
ಬರ್ರಿ ಸರ್ ಹಂಗೆ. ಇದೊಂದು ಕೋಣ.
ಕೋಣ.
ಹ್ಞೂ.
ಹ್ಮ್.
ಹಿಂಗೆ ಬರ್ರಿ ಸರ್. ಹಾ ಸರಿ, ಏಯ್ ನಡಿ.
ಎತ್ತು ಭಾರಿ ಅದಾವ. ಹಾ.
ಸೂಪರ್, ನೀವಿದ್ದಂಗೆ ಹೋಗತ್ತ.
ಮತ್ತು ಅವು ಚಂದ ಇದ್ರನ್ನ ನಮ್ಮ ರೈತಪಿ.
ಹಾ ಹಾ, ಎತ್ತು ಚಂದ ಇರ್ಬೇಕು.
ದನ ಚಂದ
ಎತ್ ನೋಡಿ ಕಂತ್ ಹೆಂಗೈತೆ ಅಂತ ಹೇಳ್ತಾರ ಅಂತಾರ.
ಅಲ್ಲಲ್ಲ, ದನಗಳು ಇರ್ಬೇಕು ಆರೋಗ್ಯ ಮನ್ಯಾಗ.
ಹಾ ಹಾ ಹಾ,
ಮಾಡ್ತಾರೆ ಹುಡುಗರು ಎಲ್ಲರೂ ಮಾಡ್ತಾರೆ.
ಮಾಡ್ತಾರ. ಹಾ ಹ್ಮ್
ನಿಂಬೆ ಗಿಡ.
ಹ್ಮ್ ಹ್ಮ್ ಲಿಂಬಿ ಗಿಡ,
ಇದು ಸೋಯಾಬೀನ್ ಬಣಿವೆ ಸರ್. ಇದು ಸೋಯಾಬೀನ್ ಬಣಿವೆ.
ಸೋಯಾಬೀನ್ ಬಣಿವಿ. ಹಾ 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 ಹಾ,
ಕಾಳಿಂದ. ಒಕ್ಕಿಲ್ಲ ಇನ್ನೂ ಒಕ್ಕಲ ಮಾಡಿಲ್ಲ ಸರ್ ಅದು.
ಮಾಡಿಲ್ಲ. ಹಾ, ಎಷ್ಟದಾವ್ರಿ ಇವು?
ಆಕತ್ ಸರ್ ಇದು.
ಹಾ, ಹೌದಾ?
ಚಲೋ ಆಕೈತಿ.
ಹಾ ಹಾ,
ಒಂದು 50-60 ಕ್ವಿಂಟಲ್ಸ್ ಮಟ್ಟ ಬರ್ಬೇಕು ಸರ್ ಅದು.
50-60 ಕ್ವಿಂಟಲ್ ಬರುತ್ತಾ? ಹೆಂಗೈತಿ ರೇಟ್?
5,000 ಸರ.
ಹಾ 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 ಹಾ
ಇದಷ್ಟು ಗೊಂಜಾಳ ಹೊಂಟೈತಿ. ಈ ವರ್ಷ ಕರ್ಶ್ಯಾಲ ಅಂದ್ರೂ ಇಷ್ಟು ಗೊಂಜಾಳ ಹೊಂಟೈತಿ ಇದು.
ಹಾ ಹಾ ಹಾ,
ಇದಷ್ಟು ಜವಾರಿ ಭತ್ತ ಸರ್ ಇದು.
ಜವಾರಿ ಭತ್ತ. ಹ್ಮ್
ನಾವು ಪ್ರತಿ ವರ್ಷ ನಾವು ರೇಷನ್ ಅಕ್ಕಿ, ಮೊಸರು ಅಕ್ಕಿ ಉಣ್ಣುದ್ರು ಸರ್.
ಹಾ
ಇದ ಅಕ್ಕಿ ಅನ್ನನ ಉಣ್ಣೋದು ನಾವು.
ಹ್ಮ್ ಹ್ಮ್, ಏನ್ರಿ ಇದು ವಿಶೇಷ ಇದು?
ಇದು ಜವಾರಿ ಭತ್ತ ಸರ.
ಹ್ಮ್ ಹ್ಮ್
ಇದು ಊಟಕ್ಕೆ
ಹ್ಮ್
ಭಾಳ ಅಮೃತ ಉಂಡಂಗ ಈ ಭತ್ತ.
ಹ್ಮ್ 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 ಹ್ಮ್, ಹೌದ್ರಿ?
ಅನ್ನ ಕೆಡೋದಿಲ್ಲ, ಹಳಸೋದಿಲ್ಲ.
ಕೇಳುದಿಲ್ಲ. ಹಾ
ರಾತ್ರಿಯಾಗ ಅನ್ನ ಮಾಡಿಟ್ರು ಏನೇ ಬೆಳಿಗ್ಗೆ ನೀವು ಆರಾಮ್ ಒಗ್ಗರಣೆ ಕೊಟ್ಕೊಂಡು ಊಟ ಮಾಡ್ಬೋದು.
ಹ್ಮ್ ಹ್ಮ್
ಆಮೇಲೆ ಹೊಟ್ಟೆ ಹಸು ಆಗೋದಿಲ್ಲ, ಅದ್ರಾಗ ಏನು ತಾಕತ್ತು ಇರೋದಿಲ್ಲ, ದೌಡ್ ಹಸು ಆಕೈತೆ ಅದು.
ಹ್ಮ್ ಹ್ಮ್ ಏನು ಗೊತ್ತೇ ಇಲ್ಲಪ್ಪ ಅವ್ರಿಗೆ.
ಅವು ಎಲ್ಲ ಪಾಲಿಶ್ ಮಾಡಿಬಿಟ್ಟಿರ್ತಾರೆ ಅದ್ರಾಗ. ಇದು ಹಂಗಲ್ಲ, ಒಂದಿಷ್ಟು ಅನ್ನ ಉಂಡ್ಗಿಂಟ್ರೆ ನೀವು ಇಷ್ಟು ಅನ್ನ ಉಣ್ತಿರಲ್ಲ, ಈಗ ನೀವು ಒಂದಿಷ್ಟು ಅನ್ನ ಉಣ್ತೀರಿ ನೋಡಿ ಇದನ್ನ.
ಹ್ಮ್ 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 ಹ್ಮ್,
ಮಾಲ್ದಂಡಿ ಜೋಳ.
ಮಾಲ್ದಂಡಿ ಜೋಳ. ಹಾ
ನಮ್ಮ ಮನೆಗೆ ಆಗುವಷ್ಟೆಲ್ಲ ಬೆಳ್ಕೊಂಡ್ಬಿಡ್ತೀವಿ ನಾವು.
ಹಾ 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 ಹಾ, ಮಾರುದಿಲ್ಲ ಅವನೇನು.
ಕೊಳ್ಳೋದು
ಹಾ ಹಾ ಹಾ, ವರ್ಷದ ಸ್ಟಾಕ್.
ಮನೆಗೆ ನೋವು ಆಕತಿ. ಹಾಂ, ಒಂದು ವರ್ಷ ಆಕವು.
ಹಾ, ಎಣ್ಣೆ ಅಂಥವು ಇಂಥವು ಕೊಳ್ಳೋದು ಅಷ್ಟ.
ಎಣ್ಣೆನೂ ನಾವು ತಿನ್ನೋ ಎಣ್ಣೆ ಕೊಳ್ಳುದ್ರಿ.
ಹಾ ಹಾ
ಶೇಂಗಾ ಹಾಕಿರ್ತೇನೆ, ಒಂದು 15-20 ಚೀಲ ಶೇಂಗಾ ಹಾಕ ವರ್ಷ.
ಹಾ,
ಅವನ್ನ ತಿಂಗಳಿಗೆ ಹೋಗಿ ಒಮ್ಮೆ ಎಣ್ಣೆ ಹಾಕ್ಸ್ಕೊಂಬಂದ್ಬಿಡ್ತೀವಿ.
ಬೆಸ್ಟ್.
ದನಗಳಿಗೆ ಹಿಂಡಿ ಆಕತಿ, ನಮ್ಗೆ ಎಣ್ಣೆ ಆಕತಿ.
ಹಾ, ಓ, ಎಣ್ಣೆನೂ ಕೊಡಂಗಿಲ್ಲ ನೀವು.
ಇಲ್ಲ ಸರ್,
ಹಾ, ಅದ್ಭುತ. ಹ್ಮ್
ಅಕ್ಕಿ ಎಣ್ಣೆ ಏನು ಕೊಳ್ಳೋದಿಲ್ಲ.
ಹಾ
ಹಂಪ ಇವು ಉಡ್ಕಿವೂ ಕೊಳ್ಳೋದಿಲ್ಲ.
ಹಾ,
ಸಾಕು, ಬದುಕಿ ಹೋಗ್ತೀವಿ ಮತ್ತೆ.
ಎಲ್ಲರಿಗೂ ಇಷ್ಟ ಇದ್ದೇ ಇರ್ತಂತೀನಿ ನಾನು ಒಬ್ಬ ರೈತಂಗೆ.
ಐತ್ರಿ.
ಈಗ ನಿಮ್ದೇನ್ ಅದೇನ್ ಇದೆ ಅಂತ ಇಲ್ಲ, ಎಲ್ಲರಿಗೂ ಇದ್ದೇ ಇರುತ್ತೆ.
ಮಾಡ್ಕೋಬೇಕು.
ಹಾ, ಈಗ ಇದು ಎಲ್ಲಿ ತೋರಿಸಿದ್ರಲ್ಲ, ಇದು ಆಸರ್ಕ ಬ್ಯಾಸರ್ಕ ಖರ್ಚಿಗೆ ಪರ್ಚಿಗೆ ಆಗತ್ತೆ. ಇದು
ಹೆಂಗಾರ ಹಾಕ ಹೆಂಗಾರ ಹಾಕತ್ರಿ, ಬದುಕಾಕತಿ.
ಏನೋ ಒಂದಾಗುತ್ತೆ, ಬದುಕಕ್ಕಾಕತಿ.
ಇಷ್ಟಾಯ್ತು ನೋಡ್ರಿ ನಮ್ದು.
ಏ ಅದ್ಭುತ ಐತಿ, ಇಷ್ಟ ಐತಲ್ಲ. ನಾವ್ ಎಷ್ಟು ಪುಣ್ಯವಂತರು ಅಂತಂದ್ರ, ನೀವು ಒಂದು ಒಂದು 3 ತಲೆಮಾರಿಂದ ಕತೆನ ಮನ ಮುಟ್ಟುವಂತೆ ಹೇಳಿದ್ರಿ. ತಿಳ್ಕೊಂಡ್ರೆ ಬೇಕಾದಷ್ಟೈತಿ.
ತಿಳ್ಕೊಬೇಕು ಸರ. ಇಲ್ಲಿ ಬರ್ರಿ ಸರ, ಒಂದು ವಿಶೇಷ ಐತಿ ಇಲ್ಲಿ.
ಹಾ
ಬರ್ತಾರ. ಇದು ನಮ್ಮ ಒಂದು, ಇದು ನಮ್ಮ ಅಪ್ಪಂದು.
ಹಾ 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 ಹಾ
ಇಲ್ಲೇ ಮಾಡಿದ್ದೇವ್ರು ಸರ್ವ ಸಂಸ್ಕಾರ ಏನ. ಅದಕ್ಕೆ ನಾ ಏನು ಮಾಡಿದ್ನಿ, ಊರಾಗ ಮಾಡಿ ಮನೆ ಹಾಕ್ಸಿದ್ದ ನಮ್ಮ ಅಪ್ಪ.
ಹಾ
ನನಗೆ ಅದಾಗ ಇರಾಕ್ ಒಪ್ಪಲಿಲ್ಲ, ಅವ್ರು ಬಿಟ್ಟು ಇರಾಕೂ ಮನಸ್ಸ ಇಲ್ಲ.
ಹಾ
ಎದ್ದು ಕೂಡಲೇ ಕೈಕಾಲು ಮಾಡಿ ತಕೊಂಡು ವಿಭೂತಿ ಹಚ್ಕೊಂಡು ಬಂದು ಅವ್ರಿಗೆ ಠಾಣೆ ಹಚ್ಚಿ ಹೋಗ್ಬಿಟ್ಟು ಬಂದ್ರೆ ಅವ್ರ ಮಕ್ಕಳ ಕರ ಇರ್ತೇವಲ್ಲ ನಾವು, ಇನ್ನು ಅವ್ರಿಬ್ಬರನ್ನ ಬಿಟ್ಟು ನಮಗೆ ಇರಕ್ಕೆ ಮನಸ್ಸು ಒಪ್ಪಲಿಲ್ಲ ಅಲ್ಲಿ.
ಹಾ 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 ಅದಕ್ಕೆ ಇಲ್ಲ
ಹಾಂ, ಇಲ್ಲೇ ಮಾಡಿ ಅಷ್ಟ ನೆಳ ಮಾಡೀನಿ. ಅದಕ್ಕೆ ಮಾತಾಡ್ಕೊಂತ ಇರ್ತೇವೆ. ಹ್ಞೂ
ಮಾತಾಡ್ಕೊಂತಿರ್ತೀರಿ? ಹಾ ಹಾ ಏ ಅನ್ಸಿದ್ದೀನೆಲ್ಲ ಬಂದು ಹೇಳ್ತೀರಾ?
ಹಾ, ಅದು ಕುಂತಲೇ ಮಾತಾಡ್ತದೆ.
ಹಾ ಹಾ
ಆದರೆ ಅವರಿಬ್ಬರದು ನೆನಪು ಸದಾಕಾಲ ಒಂದು ದಿವ್ಸಕ್ಕೆ ಒಂದು 8-10 ಸಲ ದಾಟ್ತಾವು.
ಹಾ ಹಾ ಹಾ
ನಮ್ಮವ್ವ ನಮ್ಮ ಅಪ್ಪ ಅಂತಕ್ಕಂಥ ಪದ ಬಂದ ಬರ್ತಾವ.
ಹಾ
ಮುಂಜಾನೆ ಕೂಡಲೇ ಬರ್ತೀವಿ, ಮೊಮ್ಮಕ್ಕಳು ಎಲ್ಲ ಕೈಕಾಲು ಮಾಡಿ ತಕೊಂಡು ಬಂದು ವಿಭೂತಿ ಹಚ್ಕೊಂಬಂದು ಅವ್ರಿಗೆ ನಮಸ್ಕಾರ ಮಾಡಿ ಅವಾಗ ಪ್ರಸಾದ.
ಹ್ಮ್ ಹಾ
ಅಲ್ಲಿವರೆಗೆ ಯಾರು ನೀರು ಹಾಕೋದಲ್ಲ ಮನ್ಯಾಗ.
ಹಾ
ಹ್ಞೂ, ಅವ್ರ ಅಪ್ಪಣೆ ತೊಗೊಂಡು ಹೋಗಿ ಇಲ್ಲಿ ಬರುವಾಗ ಮೊದ್ಲು ಹೋಗ್ರಿ ನೀವು ಹೊಟ್ಟೆ ಎಷ್ಟಿರ್ತೈತಿ ಉಣ್ಣೋರಿ ಅಂತ ಅಂತಾರೆ ಅವ್ರು.
ಹ್ಮ್
ಹಂಗಂದ್ರೆ ನಾವು ತಿಳ್ಕೊಂಡು ಹೋಗ್ಬಿಡ್ತೇವೆ.
<laughs> ಅಯ್ಯೋ, ಏನ್ ಹೇಳ್ಬೇಕು ಇದಕ್ಕೆ ನಾನು? ಮೂಕ.
ಸಂಜೆಲೆ ಮುಂಜಾನೆ 2 ಹೊತ್ತು ಪೂಜೆ ಮಾಡ್ತಾರ ಮನೆಗೆ ಹೆಣ್ಮಕ್ಳು. ಸಾಕ ಭಗವಂತ ಕರ್ಕೊಂಡಾಗ ನಾವು ಒಂದ್ ದಿವ್ಸ ಹೋಗೋದಲ್ರಿ ಸರ್.
ಹ್ಮ್ ಹೌದು.
ಹಾಂ ಬರ್ರಿ.
ಹ್ಮ್ ಅಲ್ಲ, ಎಲ್ಲಾರು ಹೋಗುದ, ಬಟ್ ಹೋಗಕ್ ಬಿಟ್ಟಿಲ್ಲಲ್ಲ, ಇಲ್ಲೇ ಇಟ್ಕೊಂಡಿರಲ್ಲ ಅವ್ರನ್ನ.
ಅಗದಿರಿ ಅಗದಿ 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 ಇಟ್ಕೊಂಡೇವೆ ಅಂತ ಅನ್ನೋಕ್ಕಿಂತನೂ ಅವ್ರು ಅದಾರ್ರಿ.
ಹಾ ಹಾ ಹೌದಲ್ಲ. ಹಾ ಅದಾರ.
ಹ್ಞೂ,
ಹಾ
ಇದು ನಮ್ಮ ಮಿಸ್ಸಸ್ಸದ್ದು.
ಹಾ ಹಾ
ನಾ ಏನಂದ್ ಸರ, ಅವ್ರಿಬ್ಬರದ ಸಾಕಿಲ್ಲೆ,
ಹಾ ಹಾ
ಈಕಿನ್ನೂ ಸ್ಮಶಾನ ಗಟ್ಟಿಗೆ ಓದ್ಬಿಡ್ರಿ,
ಹಾ
ನನ್ನ ಸ್ಮಶಾನ ಗಟ್ಟಿಗೆ ಕಳಿಸ್ಬಿಡ್ರಿ, ಬೇಡ ಸಾಕು.
ಹಾ
ಅವರಿಬ್ಬರು ನಾ ಇರೋ ಮಠ ಅದಕ್ಕೆ ನಾನು ಪೂಜೆ ಮಾಡ್ಕೊಂಡಿರ್ತೇನೆ. ನಮ್ಮ ಅಪ್ಪ ನಮ್ಮವ್ವ ಅವ್ರು, ನಮ್ಗೆ ಮಕ್ಕಳಿಲ್ಲ, ಮುಂದೆ ನಮ್ಮನ್ನು ನೋಡೋರು ಯಾರು ಅನ್ಯ.
ಹಾ ಹಾ ಹಾ
ಈಗ ನನಗೆದ್ದ ಅಭಿಮಾನ ಮುಂದೆ ನಮ್ಮ ಜೊತೆ ಹಿಂದಿದ್ದವ್ರು ಬೇಕಲ್ಲ.
ಹಾ
ಅದಕ್ಕೆ ಇಡೀ ಗ್ರಾಮದ ಜನ ಎಲ್ಲರೂ ಕೂಡ್ಕೊಂಡು
ಹಾ
ನೋಡಪ್ಪ ನಾವು ಒಂದು ನಿರ್ಣಯಕ್ಕೆ ಬಂದೇವು, ಹೆಚ್ಚಿಗೆ ಏನು ಮಾತಾಡ್ಕೋಬಾರ್ದು ಶಿವಣ್ಣ ಅಂದ್ರು.
ಹಾ ಹಾ
ಹ್ಞೂ, ಎಲ್ಲ ಬಿಟ್ಟ ಸಾವಿರಾರು ಜನರಿಗೆ ಅನ್ನ ಹಾಕಿದ್ರೆ ಸುಮಾರು ಇದಷ್ಟು ಏರಿಯಾದಾಗನೇ ನಮ್ಮ ಮಿಸ್ಸಸ್ ತಿರ್ಕೊಂಡಾಗ ನಿಲ್ಲಕ್ಕೆ ಜಾಗ ಸಾತಿದ್ದಿಲ್ಲ ಸರ್.
ಹ್ಮ್ ಹ್ಮ್
ಹ್ಞೂ,
ಹ್ಮ್
ಜನ ಏನು ಬರೀ ವಾಟ್ಸಪ್ ಮೆಸೇಜ್ ಮ್ಯಾಗ ಬಂದಂಥವ್ರು ಅವ್ರು.
ಹ್ಮ್
ನನಗೆ ಫೋನ್ ಮಾಡೋಕೆ ನಾನು ಕಟ್ಟಾಗ್ಬಿಟ್ನಿ.
ಹ್ಮ್
ತಮ್ಮಷ್ಟಕ್ಕೆ ತಾವ ಜನ ಬರೋದಂದ್ರೆ ಇಡೀ 5 ಎಕರೆ ಜಮೀನ ನಿಲ್ಲಕ್ಕೆ ಜಾಗ ಸಾತಿದ್ದಿಲ್ಲ ಜನ, ಅಷ್ಟು ಜನ ಸ್ತೋಮ ಕುಡಿತಾರೆ.
ಹ್ಮ್ ಹ್ಮ್
ಎಲ್ಲರೂ ಬಂದವ್ರೊಟ್ಟರು ಅನ್ನಪೂರ್ಣವ ಅಂತನ ಹೇಳಿ ಹೋಗಾರ. ಬಂದವ್ರು ಹಂಗೆ ಟ್ರೀಟ್ ಮಾಡ್ತಿದ್ರು.
ಮರಣದಾಗ ನೋಡ್ರಿ ಅಂತಾರೆ.
ಹಾಂ,
ಹಾ
ಸತ್ತವ್ರದ್ದು ಮರಣದಾಗ ನೋಡ್ಕೊವ್ರದ್ದು ಅಂದಂಗೆ ದಿನದ ದಿವ್ಸ ಸಾಹೇಬ್ರ ಒಂದು ಟ್ರ್ಯಾಕ್ಟರ್ ಉಬ್ಬಲು ಬರೋಂಗ್ ಬಾಳೆಹಣ್ಣು ಇದು ನೋಡಿ ಈಕಿಗೆ ದಿನಕ್ಕೆ. ಸುಮ್ಮನೆ ಇಲ್ಲೇ ಇವ್ರು ಕೊಟ್ಟ ಕಶಿಶ್. ಕಾರಣ ಏನಂದ್ರೆ ನಾವು ಸಣ್ಣರ್ತಿಯಿಂದ ಬದುಕಿದ್ರೆ ಅಷ್ಟೇ ಸಾಕ್ರಿ. ಇದು ಅದ್ರಾಗ ಆಡಂಬರತೆ ಬೇಡ, ಆಟಾಟೋಪ್ ಬೇಡ, ಯಾವುದೇ ರೀತಿ ಬೇಡ. ಬದುಕಬೇಕು ಬದುಕಬೇಕು, ಇನ್ನೊಬ್ರಿಗೆ ತೊಂದರೆ ಆಗದಂಗೆ ಬದುಕು. ಸಾಧ್ಯ ಆದ್ರೆ ನಿನ್ನ ಕೈಲಿ ಸಾಧ್ಯ ಆದ್ರೆ ನಿನ್ನ ಮಗಲ್ಕಿದ್ದವ್ರನ್ನ ಯಾರು ಕರ್ಕೊಂಡು ಅವ್ರಿಗೂ ನೆರವಾಗಿ ಬದುಕು. ಇಷ್ಟು ಬಿಟ್ರೆ ಬೇರೆ ಏನು ಮಾಡಕ್ಕೆ ಹೋಗಬಾರ್ದು ನಾವು. ನಮ್ಮನ್ನ ಅವಲಂಬಿಸಿ ಏನು ಬಂದಿರ್ತಾರಲ್ಲ, ನಮ್ಮಲ್ಲಿ ಸಹಾಯ ಕೇಳ್ಕೊಂಡ್ ಬಂದಿರ್ತಾರೆ, ನಮ್ಮ ಕೈಲಿ ಸಾಧ್ಯ ಆದಷ್ಟು ಅವ್ರಿಗೆ ಅನುಕೂಲ ಮಾಡಿಕೊಡು. ಎಷ್ಟು ಸಾಧ್ಯ ಐತಿ ನೀಗಿದೆ ಅಷ್ಟು. ಪರಿಪೂರ್ಣ ತೃಪ್ತಿ ಯಾರಿಗೂ ಮಾಡೋಕ್ಕಂಗಿಲ್ಲ ಸರ. ಅದಕ್ಕೆ ಅವನ್ನ ನಾವು ನೋಡ್ಕೊಂಡು ಬದುಕಬೇಕು ಅನ್ನೋದನ್ನ ಒಂದು ಗಾದಿ ಮಾತು. ಅದಕ್ಕೆ ನಮ್ಮ ರಂಗಭೂಮಿ ಪರಂಪರೆನೂ ಹಂಗೆ ಹೇಳ್ತೈತೆ. ವಿಲಿಯಂ ಶೇಕ್ಸ್ಪಿಯರ್ ಅಂತಕ್ಕಂಥ ಒಬ್ಬ ಆಂಗ್ಲ ನಾಟಕಕಾರ ಒಂದು ಮಾತು ಹೇಳ್ತಾನೆ sir, audience is the fool, artist is the brilliant, because single artist has control the one four members as is one act fully ಅಂತೇಳಿ. ಒಬ್ಬ ಪ್ರತಿಭಾಪೂರ್ಣ ಕಲಾವಿದ ತನ್ನಲ್ಲಿ ಸೂಕ್ತವಾಗಿರ್ತಕ್ಕಂಥ ಕಲಾ ಪ್ರತಿಭೆಯನ್ನು ಹೊರಗೆ ಹಾಕಿದಂದ್ರೆ ಎದುರು ಕುಳಿತಿರ್ತಕ್ಕಂಥ ಕೋಟ್ಯಾಂತರ ಜನ ಪ್ರೇಕ್ಷಕರನ್ನ ಮಂತ್ರಮುಗ್ಧರನ್ನಾಗಿ ತನ್ಮಯತೆಯಿಂದ ಏಕಾಗ್ರತೆಯಿಂದ ತನ್ನನ್ನೇ ಕೇಂದ್ರೀಕರಿಸಿ ನೋಡಿಸ್ಕೊಳ್ತಕ್ಕಂಥ ತಾಕತ್ತು ಯಾರಿಗಾರ ಈ ಜಗತ್ತಿನಾಗಿದ್ದರೆ ಅದೊಬ್ಬ ಆರ್ಟಿಸ್ಟ್ ಇರುತ್ತೆ. He's one of the artist. ಅಂಥ ಕಲಾವಿದನಾಗ್ಬೇಕಂತ ಹೇಳ್ತಾರೆ ಅವ್ರು ಶೇಕ್ಸ್ಪಿಯರ್. ನಾವು ಆ ಮಟ್ಟದಾಗ ಬೆಳಿಬೇಕಲ್ಲ. ಭಯ ಭಕ್ತಿ ಶ್ರದ್ಧೆ ಬೇಕು, ಸತತ ಪ್ರಯತ್ನ ಬೇಕು, ಅದನ್ನು ನಾವು ಆಸ್ವಾದಿಸ್ಬೇಕು. ನಾವು ಎದನ್ನು ಪ್ರೀತಿಸ್ತೀವಿ ಅದು ಗೌರವಯುತವಾಗಿ ನಮ್ಗೆ ಲಭಿಸೇ ಲಭಿಸುತ್ತಲ್ಲ. ನೋಡ್ರಿ, ರಂಗಭೂಮಿ ಅಂದ್ರೆ ನಾವು ಅದನ್ನೊಂದು ನಮ್ಮ ದೇವ್ರ ಕೋಣೆ ಅಂತ ತಿಳ್ಕೊಂಡಿದ್ವಿ. ಅಲ್ಲಿ ಅಸಡ್ಡತೆ ಅಸ್ಥಿರತೆ ಈಗ ನಮ್ಗೆ ಆಸ್ಪದ ಇಲ್ಲ. ಈ ಪಾದರಕ್ಷೆ ಹಾಕೊಂಡು ಯಾವನು ನನ್ನ ಸ್ಟೇಜಿನ ಮ್ಯಾಗ ಬರಂಗಿಲ್ಲ. ನಾ ಬಣ್ಣ ಹಚ್ಚಿದ ನಾಟಕದಾಗ ಕಟ್ಟನಿಟ್ಟಿಂದ ವಿಚಾರ ಅದು. ಅದನ್ನು ನಾವು ಮಾಡಿದ್ವಿ ಅಂದ್ರೆ ಮುಂದಿನದಕ್ಕೆ ಆಸ್ಪದನೆ ಇಲ್ಲಲ್ರಿ. ಅಲ್ಲಿ ಯಾರು ಹೆಂಗಸರು ಹೋಗಿ ಚೂಟಿನಿ ಹಿಚ್ಕಿನಿ ಮನ್ಯಾಗ ಬಂಗಾರದ ಹೆಂಡ್ರದಾರ ಬಿಡ್ತಾರೆ. ನನ್ನ ಮಕ್ಳು ನಾಟಕ ದಿವಸ ಹಿಂಗೆ ಚೂಟಕ್ಕೆ ಹೋಗಾರ ಹೆದಿರಿ ಹೋಗ್ಬಿಡ್ತಾರೆ. ಇಂತ ಇವಂದು ಆ್ಯಕ್ಟಿಂಗ್ ಕೆಟ್ಟ ಬಿಡ್ತೈತೆ ಅಲ್ಲಿ ಅದನ್ನ ಬಿಟ್ಟು ಇಂಥವು ಭಾಳ ಅದಾವು ಇದ್ರಾಗ. ಮನ್ಯಾಗ ಕಂಬಗೆ ಚೋಪಾರ್ ಮಾಡಿ ಹೇಳ್ತಿ ಅವನು ಮೈ ಎಣ್ಣೆ ಹೆಚ್ಚಿ ತಿಕ್ಕಿ ಹಾಲು ತುಪ್ಪ ಬೆಣ್ಣೆ ಹನಿಸಿ ನನಗಂಡ ಚಲೋ ಆಗಿ ಬರಲಿ ಅಂತ ಕಳಿಸಿರ್ತಾಳೆ. ಆಕಿನ ಬಿಡ್ತಾವು. ಅಲ್ಲಿ ಯಾವ್ದಾರು ಹೆಂಗಸರು ನಿಂಗೆ ಹೆಚ್ಚಿಗಾಕ ಹೋಗ್ತಾರ, ಆಕಿ ಹಿಡ್ಕೊಂಡು ಹೋಗ್ಬಿಡ್ತಾಳೆ. ಪಾಪ ಅವರು ನಮ್ಮ ಸಹೋದರಿಯರು, ಪಾಪ ಏನೋ ವೃತ್ತಿಯಿಂದ ಬಂದವ ಅಂತಕ್ಕಂಥ ಒಂದು ಮನದಾಳದಾಗ ನಾವು ಅದನ್ನು ಇಟ್ಕೋಬೇಕಷ್ಟ, ಪಾತ್ರ ಮಾಡ್ಬೇಕಷ್ಟ. ನಾವು ಮಾಡಕತ್ತಿದ್ದು ಆ್ಯಕ್ಟಿಂಗ್ ಅಲ್ಲ ಸರ್ ಅದ. ಅದನ್ನ ಬಿಟ್ಟು ಇವ್ರು ಏನಾರ ಮಾಡಕ್ ಹೋದ್ರೆ ಉದ್ದಾಡ್ತಾರೆ. ಬರ್ತಾರೆ, ಯಪ್ಪ ಟಿಫನ್ ಹಾಕೊಂಬರ್ಬಾ.
ಎಷ್ಟೈತೆ ನೋಡಿ ಸರ್ ನಮ್ಮ ಬದುಕು.
ಏ ಇಷ್ಟ ಅಲ್ಲದು, ಇಷ್ಟ ಐತಿ ಅಂತ ಕುಂದ್ರಿ.
ಹೇಳ ಸರ್, ಇತ್ತ ಬಾರಪ್ಪ.
ಅಲ್ಲ, ಕೆಲಸ ಐತಿ, ಕುಂದ್ರಿ, ಅವ್ರದಿನ್ನ ಮುಗಿಸ್ತೀನಿ ಇಲ್ಲಿ. ಕುಂತ್ರಿ.
ಹ್ಞೂ ಸರ್.
ಓಕೆ, ಇರ್ಲಿ ಇಲ್ಲಿ ಬಿಡಪ್ಪ, ಇಲ್ಲಿ ಬಿಡು, ಇಲ್ಲಿ ಬಿಡು, ಇಲ್ಲಿ ಬಿಡು.
ಇರ್ಬಿಡ ಇರ್ಬಿಡ.
ಹಾ, ಮತ್ತೆ ಈಗ ಬೆಂಗಳೂರಿಗೆ ಯಾವಾಗ ಬರ್ತೀರಿ?
ಬೆಂಗಳೂರಿಗೆ ಸರ ಈಗ ಅಧ್ಯಕ್ಷ
ಅಧ್ಯಕ್ಷರಾಗೆ ಬಂದ್ಬಿಡ್ರಲ್ಲ.
ಎಲ್ಲ ನಿಮ್ದು ಆರೈಕೆ
ಇದು ಆಕ್ಚುಲಿ ನಿಮ್ಮಂಥವ್ರನ್ನ ಸರ್ಕಾರ ಬಳಸ್ಕೋಬೇಕು, ನಮ್ಮಂಥವ್ರಿಗೆ ಅನುಕೂಲ ಆಗುತ್ತೆ, ಇವತ್ತಿನ ಪೀಳಿಗೆ ಕಲಾವಿದರಿಗೆ ಅನುಕೂಲ ಆಗುತ್ತೆ, ಹೌದಲ್ಲ? ಒಂದು ವಿಷನ್ ಇದೆ ನಿಮ್ಮ ಹತ್ರ. ಆಮೇಲೆ ಅದನ್ನ ಯೋಗ್ಯರಿಗೆ ಕೊಟ್ರೆ ಅದನ್ನ ಸರಿಯಾಗಿ ಓಡುತ್ತದ ಕುದುರೆ, ಹೌದಲ್ಲ?
ಓಡಿಸ್ತೇವೆ, ಆ ತಾಕತ್ತೈತಿ ನಮ್ಗೆ.
ತಾಕತ್ತೈತಿ. ಮತ್ತು ಚಿಂತನೆಗಳು ಬೇರೆ ಬೇರೆ ಇದೆ ನಿಮ್ಮ ಹತ್ರ.
ಹಾಂ ಹ್ಞೂ
ನಿಮ್ಮ ಒಳಗಡೆ ಅಂತಃಕರಣ ಇದೆ, ಹೆಂಗ್ ನಡಿಬೇಕು ಅಂತ ಗೊತ್ತಿದೆ, ಆಮೇಲೆ ಪ್ರಜ್ಞೆ ಇದೆ, ಕಲೆಗೆ ಪೂಜ್ಯ ಭಾವನೆ ಇದೆ.
ಹ್ಞೂ
ಮತ್ತೆ ಇನ್ನೆಂತಾರು ಅದಕ್ಕೆ ಸರ್ಕಾರ ಅರ್ಥ ಮಾಡ್ಕೋಬೇಕು. ಈಗಲಾದ್ರೂ ನಿಮ್ಮಂಥವ್ರನ್ನ ತಂದ್ರೆ ಆಲ್ರೆಡಿ ನೀವು ಇತಿಹಾಸ ನಿರ್ಮಿಸಿದ್ದೀರಿ, ನಿಮ್ಮ ಕೊಟ್ಟ ಕೆಲಸವನ್ನ ನಿಭಾಯಿಸಿದ್ದೀರಿ,
ಹ್ಞೂ ಅಚ್ಚುಕಟ್ಟು ಮಾಡಿ ಅಲ್ಲಿ ಅಕಾಡೆಮಿ ಒಳಗೆ ಕೇಳ್ಕೊಳಕ ಡೀಲ್ ಅವ್ರು.
ಹೌದಲ್ಲ?
ಹಾಂ, ಅಗದಿ
ಹಂಗಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ನಮ್ಮ ಬದುಕಿನ ಬುತ್ತಿಯ ಚಾನಲ್ನಿಂದ. ಯಾಕೆ ಅಂತಂದ್ರೆ ಸರ್ಕಾರ ಕಣ್ಣು ತೆಗಿಬೇಕು ಇಂಥವ್ರನ್ನ. ಯಾಕಂದ್ರೆ ಎಲೆಮರಿ ಕಾಯಿ ತರ ಬರೀ ನಿರಂತರವಾಗಿ ಏನೋ ಅಪೇಕ್ಷೆ ಇಲ್ಲದೆ ಕಲಾ ಸೇವೆ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು ಅಲ್ವಾ?
ಬಂದೆ ಬಂದೆ ಬಂದೆ. ಹೌದು ಸರ್.
ಅಪೇಕ್ಷೆ ಇಲ್ಲದೆ ನಿಮ್ಮ ಮಾತಿನೆಲ್ಲ ಹೇಳೋದಾದ್ರೆ ಜ್ವಾಳ ಮಾರಿ ಗೋಧಿ ಮಾರಿ ಬಣ್ಣ ಹಚ್ಚಿ ಬದುಕಿರ್ತಕ್ಕಂಥ ಜೀವ ನಮ್ಮ ಎದುರಿಗೆ ಕಣ್ ಕೂತಿದೆ.
ಇಲ್ಲ, ಹೌದು. ಹ್ಞೂ
ನನಗಂತೂ ಬಹಳ ಖುಷಿ ಆಯ್ತು ವೀಕ್ಷಕರೇ. ನಿಮ್ಮ ಹಾರೈಕೆನೂ ಇರಲಿ. ಮುಂದೆ ಒಂದ್ ದಿವಸ ಇನ್ನೊಂದು ಸಂದರ್ಶನ ಮಾಡ್ತೀನಿ ನಾನು ಇವರದು, ಅಧ್ಯಕ್ಷರಾಗಿ ಬರಲಿ ಅಂತ ನಮ್ಮ ಹಾರೈಕೆನೂ ಇದೆ. ಹಾಗಾಗ್ಲಿ ಸರ್, ಖಂಡಿತ ನಮಗಂತೂ ಬಹಳ ಖುಷಿ. ಇವತ್ತು ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ದಿಢೀರ್ನೆ ಅದು ನಿಮ್ಮನ್ನೇನು ನಾವು ಕೇಳಿರ್ಲಿಲ್ಲ, ಸುಮ್ಮನೆ ಭೇಟಿ ಆಯ್ತು, ದೇವ್ರಿಚ್ಛೆ ಅನ್ಕೋತೀನಿ.
ಹಾಂ ಹಾಂ
ನಿಮ್ಮನ್ನ ಭೇಟಿ ಬಹಳ ಖುಷಿ ಆಯ್ತು. ಇನ್ನೊಂದು ಭೇಟಿ ಮತ್ತೆ ಸಿಗೋಣ ನಿಮ್ ಜೊತೆಗೆ. ಇಷ್ಟೊತ್ತು ಮಾತಾಡಿದ್ದು ಅಂತಃಕರಣದ ಮಾತುಗಳು, ಯಾವ ಅಂತರಾಳದ ಮಾತುಗಳು, ಅಂತಃಕರಣದ ಮಾತುಗಳು, ಏನು ಮುಚ್ಚಿಟ್ಟಿಲ್ಲ, ತೆರೆದಿಟ್ಟಿದ್ದೀರಿ.
ಹಾಂ, ಅಂತರಾಳದ ಮಾತುಗಳು. ಹಾಂ,
ನನಗಂತೂ ಬಹಳ ಖುಷಿ ಆಯ್ತು ಹಿರಿಯರನ್ನ ಮಾತಾಡಿಸಿದ್ದು. ಮುಂದೆ ಮತ್ತೆ ಇನ್ನೊಂದು ಸಂಚಿಕೆಯಲ್ಲಿ ಸಿಗೋಣ. ವೀಕ್ಷಕರಿಗೆ ಏನಾದರೂ ಹೇಳ್ತೀರಾ ನೀವು?
ಏನಿಲ್ಲ ವೀಕ್ಷಕರೇ, ಒಂದೇ ಒಂದು ನಿಮ್ಮಲ್ಲಿ ನಾನು ಅಭಿಮಾನದಿಂದ ಹೇಳ್ತಕ್ಕಂಥ ಮಾತು, ಇಂಥ ಯುವಕರು ಇವತ್ತು ಬರೀ ಬದುಕಿಗಾಗಿ ಯೂಟ್ಯೂಬ್ ದಂಧೆ ಮಾಡೋರು ಭಾಳಷ್ಟು ಮಂದಿ ಆಗ್ಯಾರ, ಪ್ರಚಾರಕ್ಕಾಗಿ ಮಾಡೋಂಥವ್ರು ಭಾಳಷ್ಟು ಮಂದಿ ಆಗ್ಯಾರ.
ಇವ್ರ ಬಗ್ಗೆ ಒಂದು ವಿಶೇಷ ಏನಂತ, ಇವರು ಸುಮಾರು ನಾನು ಎಪಿಸೋಡ್ಗಳನ್ನ ಕಂಡಿದ್ದೆ, ನೋಡಿದ್ದೆ, ನನಗೆ ಭಾಳ ಖುಷಿ ಅನಿಸ್ತಿತ್ತು. ಇಂಥವ್ರು ಒಬ್ಬರು ಸಮಾಜದೊಳಗೆ ಆದರ್ಶಪ್ರಾಯವಾಗಿ ಈ ವೃತ್ತಿಯೊಳಗೂ ಅದಾರಪ್ಪ ಅಂತಕ್ಕಂಥದ್ದು ಒಂದು ನನ್ನ ಅಂತರಾಳದೊಳಗೆ ಭಾಳ ಅಭಿಮಾನ ಪಡ್ತಿದ್ದೆ. ಇವತ್ತು ಆಕಸ್ಮಿಕವಾಗಿ ನಮಗೆ Badukina Butthi ಅಂತ ಹೆಸರಿನ ಮ್ಯಾಗಿಂದ ಹೊಂಟಿರ್ತಕ್ಕಂಥವ್ರು ಊಟ ಮಾಡೋ ಟೈಮ್ಗೆ ಸಿಕ್ಕರೆ ನನಗನ್ಕಿ ಭಾಳ ಹಿಡಿಯಲಾರ್ದಷ್ಟು ಆನಂದ ಆತು. ಯಾಕಂದ್ರೆ ಇಂತಹ ಯುವಕರು ಸಮಾಜದ ಅಂಕು ಡೊಂಕುಗಳನ್ನ ತಿದ್ದುದಕ್ಕೆ, ಸಮಾಜದ ಯುವಕ ಯುವತಿಯರಿಗೆ ಮಾರ್ಗದರ್ಶಿಗಳಾಗಿ ಇವತ್ತಿನ ದಿವಸ ತಮ್ಮ ತಮ್ಮ ಬದುಕುಗಳನ್ನ, ಬದುಕಿನ ಬಂಡಿಯನ್ನು, ಆ ಒಂದು ಬದುಕಿನ ಬುತ್ತಿ ಕಟ್ಕೊಂಡು ಆ ಬಂಡಿ ಮ್ಯಾಗ ಕುಂತ್ಕೊಂಡು ಹೊಂಟ್ರೆ ನಾವು ನಮ್ಮ ಪಯಣ ಹೋಗಿ ಸರಿಯಾದ ದಿಕ್ಕಿನೊಳಗೆ ಮುಟ್ಟುತ್ತೇವೆ ಅನ್ನೋದಕ್ಕೆ ಇಂಥವ್ರದ್ದು ಶ್ರಮ ಭಾಳ ಐತಿ ಅಂತಕ್ಕಂಥದ್ದನ್ನು ಅಭಿಮಾನದ ಹೇಳ್ತೀನಿ. ಇಂಥವ್ರಿಗೆ ಇನ್ನೂ ಆಯುರ ಆರೋಗ್ಯ ಭಾಗ್ಯ ಎಲ್ಲವನ್ನ ಕಲ್ಪಿಸಿ ಪರಮಾತ್ಮ ಈ ನಾಡಿನೊಳಗೆ ಇನ್ನೂ ದೊಡ್ಡ ಸೇವೆ ಮಾಡುವಂಥದ್ದು. ಇದ ಬರೀ ಯೂಟ್ಯೂಬ್ ಅಲ್ಲ, ಇನ್ನೂ ಇದಕ್ಕಿಂತ ದೊಡ್ಡ ಮಟ್ಟದಾಗ ಅವ್ರು ಬೆಳೀಲಿ ಅಂತೇಳಿ ಪರಮಾತ್ಮನಲ್ಲಿ ಹೃದಯಪೂರ್ವಕವಾಗಿ ನಾವು ಪ್ರಾರ್ಥನೆ ಮಾಡ್ಕೊತೀವಿ. ನಮಸ್ಕಾರ.
Thank you sir, thank you.